S One Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S one Kannada news. S one Kannada news ಕಡೆಯಿಂದ ನಿಮ್ಮ ಎಲ್ಲರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ರಂಜಾನ ಪವಿತ್ರ ಹಬ್ಬದ ಶುಭಾಶಯಗಳು. ನಾನು ಜಾವೀದ್ ಇಕ್ಬಾಲ್ ಎನ್. ಮುಂದಿನ ತಿಂಗಳು ಮಾರ್ಚ್ ಏಳನೇ ತಾರೀಕು ಈ ರಾಜ್ಯದ ಸರ್ಕಾರ ಬಜೆಟ್ ಮಂಡನೆ ಮಾಡೋಕ್ಕೆ ಹೊರಟಿದೆ. ಎಸ್ ಡಿ ಪಿ I ಜಿಲ್ಲಾ ಅಧ್ಯಕ್ಷ ಶಾಹುಜಮಾ, ಉಪಾಧ್ಯಕ್ಷ Yasin Khan, taluk president Saeed Khan, secretary Sartaj, C M C councillor Khaja Moinuddin, member Firdaus ಮತ್ತು ಮುನ್ನಾ ಈ ಪ್ರೆಸ್ ಮೀಟ್ಗೆ ಭೇಟಿ ನೀಡಿದ್ದಾರೆ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S One Kannada news. ನಾನು ಜಾವೀದ್ ಇಕ್ಬಾಲ್ ಎನ್.
ಮತ್ತೆ ಅದೇ ಥರ ಒಂದು ಮನವಿ ಪತ್ರ, ಒಂದು ನಮ್ಮ ಅನಿಸುವಿಕೆ, ನಾವು ಏನು ಮಾಡ್ತಾ ಇದ್ದೀವಿ, ಈ ಬಜೆಟ್ ಪ್ರೆಸ್ ಮೀಟ್ದು ಕೋಲಾರ ಜಿಲ್ಲೆಗೋಸ್ಕರ ನಮ್ಮ ಶಾಸಕರಿಗೆ ಮತ್ತು ಎಮ್ ಎಲ್ ಸಿ ಆಗಿರೋರ ಸುಮಾರು ಜನ ಯಾರ್ಯಾರು ಇದ್ದಾರೆ ಅವ್ರಿಗೆ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ಗೆ, ಉಸ್ತುವಾರಿ ಸಚಿವರಿಗೆ ನಾವು ಆ, ಒಂದು ಮನವಿಕೆಯನ್ನು ಕೊಡ್ತಾ ಇದ್ದೀವಿ.
ಅಸ್ಸಲಾಂ ಅಲೈಕುಮ್, ಜೈ ಭೀಮ್. ಸೊ ಈ ನಡುವೆ ನಾವು ಈ ಪ್ರೆಸ್ ಮೀಟು ಅನ್ನು ಹಮ್ಮಿಕೊಳ್ಳಲಾದ ಉದ್ದೇಶ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿದೆ, ಮುಂದಿನ ತಿಂಗಳು ಮಾರ್ಚ್ ಏಳನೇ ತಾರೀಕು ಏನು ಈ ರಾಜ್ಯದ ಸರ್ಕಾರ ಬಜೆಟ್ ಅನ್ನು ಮಂಡನೆ ಮಾಡಕ್ಕೆ ಹೊರಟಿದೆ. So Social Democratic Party of India ಇಡೀ ರಾಜ್ಯ ರಾಜ್ಯ ಮಟ್ಟದಲ್ಲಿ ನಾವು ಈ ಸಭೆಯನ್ನು ಹಮ್ಮಿಕೊಂಡಿಲ್ಲ ಹಮ್ಮಿ- ಹಮ್ಮಿಕೊಂಡು ಬರ್ ಬರ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಬಜೆಟ್ ಏನು ಈ ರಾಜ್ಯ ಸರ್ಕಾರ ಮಂಡನೆ ಮಾಡ್ತಿದೆ, ಅದು ಜನಪರ ಬಜೆಟ್ ಇರಬೇಕು. ಅದಕ್ಕೋಸ್ಕರ ನಾವು Social Democratic Party of India ವತಿಯಿಂದ ಈ ಬಜೆಟ್ ಅನ್ನು ಜನತಾ ಬಜೆಟ್ ಅಂತ ಹೆಸರನ್ನು ಇಟ್ಟಿದ್ದೀವಿ. ಜನತಾ ಬಜೆಟ್ ಆಗ್ಬೇಕಂತ ನಮ್ಮ ನಮ್ಮ ಆಗ್ರಹಣೆ. ಸೊ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಏನು ಎರಡ್ ಸಾವಿರ ಇಪ್ಪತ್ತು ನಾಲ್ಕರಲ್ಲಿ ಈ ರಾಜ್ಯ ಸರ್ಕಾರ ಒಂದು ಬಜೆಟ್ ಅನ್ನು ಮಂಡನೆ ಮಾಡಿತ್ತು, ಸುಮಾರು ಮೂರು ಲಕ್ಷ ಎಪ್ಪತ್ತು ಒಂದು ಸಾವಿರ ಕೋಟಿ ರೂಪಾಯಿಗಳು ಒಂದು ಬಜೆಟ್ ಅನ್ನು ಮಂಡನೆ ಮಾಡಿತ್ತು. ಸೊ ಅದರಲ್ಲಿ ನಮ್ಮ ದುರಾದೃಷ್ಟ ಏನಂದ್ರೆ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಏನ್ ರಾಜ್ಯ ಸರ್ಕಾರ ಫ್ರೀ ಬೀಸ್ ಆಗಿರ್ಲಿ, ಸ್ಕೀಮ್ಸ್ ಆಗಿರ್ಲಿ, ಏನು ಘೋಷಣೆ ಮಾಡಿತ್ತು, ಅದರಲ್ಲೇ ಇವರು ಖರ್ಚು ಮಾಡಿದ್ದಾರೆ ಸುಮಾರು ಬಜೆಟ್. ತಮ್ಮೆಲ್ಲರಿಗೂ ಗೊತ್ತಿದೆ, ಆ, ನಮ್ಮ ರಾಜ್ಯ ಈ ನಡುವೆ ತುಂಬಾ ಆ, ಕೆಟ್ಟದ ಪರಿಸ್ಥಿತಿಯಲ್ಲಿ ನಡ್ಕೊಂಡು ಬರ್ತಿದೆ. ಅದರಲ್ಲಿ ಕಾರಣ ಏನಂದ್ರೆ, ಈ ರಾಜ್ಯ ಸರ್ಕಾರ ಏನಿದೆ, ಒಂದು ಕರೆಕ್ಟ್ ಆಗಿ ಬಜೆಟ್ ಮಂಡನೆ ಆಗಿರ್ಲಿ, ಬಜೆಟ್ ಮಂಡನೆ ಮಾಡಿದ್ದು ಆ ದುಡ್ಡಾಗಿರ್ಲಿ, ಕರೆಕ್ಟ್ ಆಗಿ ವಿತರಣೆ ಮಾಡ್ಕೊಂಡು ಬರ್ತಿಲ್ಲ. ಸೊ ಅದೇ ಉದಾಹರಣೆ ನಾನು ನಿಮಗೆ ಕೊಟ್ಟಿದ್ದೀವಿ. ಐವತ್ತೈದು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಏನಿದೆ, ಈ ಒಂದು ಸಣ್ಣ ಪುಟ್ಟ ಅಮೌಂಟ್ ಅಲ್ಲ ಅದು, ಐವತ್ತೆರಡು ಸಾವಿರ ಕೋಟಿ ರೂಪಾಯಿ. ಈ ದುಡ್ಡನ್ನು ಬರೀ ಇವರು ಪ್ರಾಮಿಸ್ ಮಾಡಕ್ ಏನ್ ವಾದ ಮಾಡಿದ್ರು, ಇವರು ಏನ್ ಪ್ರಾಮಿಸ್ ಮಾಡಿದ್ರು, ಆ, ಅದ್ರ ಆ, ಅದ್ರ ಪರವಾಗಿ ಇವರು ಖರ್ಚು ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಈ ತರ ಆಗ್ಬಾರ್ದು. ಇದೇನಂದ್ರೆ ಜನರಿಗೆ ಒಂಥರ ದ್ರೋಹ ಅಂತ ನಮ್ಮೆಲ್ಲರಿಗೂ ಗೊತ್ತಿರ್ಬೇಕು. ಈ ಬಜೆಟ್ ಅಂತ ಏನಿದೆ, ಮಂಡನೆ ಆಗಿರ್ಲಿ, ಒಂದು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಒಂದು ಪ್ರಪೋಸಲ್, ಒಂದು ಮಂಡನೆ ನಮ್ಮ ರಾಜ್ಯದಲ್ಲಿ. ಆದ್ರೆ ನಾವು ನೋಡೋದೇನಂದ್ರೆ ಬಜೆಟ್ ಪ್ರೆಸೆಂಟೇಷನ್ ಮಾಡೋದೇ ಒಂದು, ಬಟ್ ಆಗೋದೇ ಒಂದು, ಆ ತರ ನಡ್ಕೊಂಡು ನಮ್ಮ ರಾಜ್ಯ ಸರ್ಕಾರ ಬರ್ತಿದೆ. ಸೊ ನಮ್ಮ ಆ, ನಮ್ಮ ಕಡೆಯಿಂದ Social Democratic Party of India ರಾಜ್ಯ ಸಮಿತಿಯಿಂದ ನಾವು ಬೆಂಗಳೂರಲ್ಲಿನೂ ಒಂದು ಫ್ರೀಡಂ ಪಾರ್ಕ್ ಪಕ್ಕದಲ್ಲಿ ಒಂದು ಮಂಡನೆ, ಒಂದು ಪ್ರತಿಭಟನೆ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಅದರ ಅರ್ಥ ಅಗೇನು, ನಮ್ಮ ಬಜೆಟ್ ಏನಿದೆ ಆ ಬಜೆಟ್ ಬಂದು ಜನಪರ ಬಜೆಟ್ ಇರಬೇಕು, ಜನಪರವಾಗಿ ಇರುವಂತ ಬಜೆಟ್ ಆಗ್ಬೇಕಂತ ನಮ್ಮ ಆಗ್ರಹಣೆ. ಸೊ ಅದರಲ್ಲಿ ನಮ್ಮ ಈ ಜಿಲ್ಲೆಯಲ್ಲಿ ಆ, ನಾವು ಮುಖ್ಯವಾಗಿ ಏನು ಈ ಪ್ರೆಸ್ ಮೀಟ್ ಅನ್ನು ಹಮ್ಮಿಕೊಂಡಿದ್ದೇವೆ, ಅದರಲ್ಲಿ ನಮ್ಮ ಮೊಟ್ಟಲ ಮೊದಲನೇದಾಗಿ ನಮ್ಮ ಆಗ್ರಹಣೆ ಏನಂದ್ರೆ, ಆ, ನಮ್ಮ ಸಿಟಿ ಅಂತ ಕೋಲಾರ ಸಿಟಿ ನಗರಸಭೆ ಅಂತ ಏನಿದೆ, ಕೋಲಾರ ಸಿಟಿ ಅಂತ ಏನಿದೆ, ನಗರ ಅಂತ ಏನಿದೆ, ಸುಮಾರು ವರ್ಷಗಳಿಂದ ನಾವು ನೋಡ್ಕೊಂಡು ಬರ್ತಾ ಇದೀವಿ. ಇದು ಹಿಂದೆನೇ ಇದೆ, ಏನ್ ಅಷ್ಟೊಂದು ಡೆವಲಪ್ಮೆಂಟ್ ಇಲ್ಲ. ಕರೆಕ್ಟ್ ಆಗಿ ಒಂದು ಚಾನೆಲ್ ಆಗಿರ್ಲಿ, ಕರೆಕ್ಟ್ ಆಗಿ ಒಂದು ಬಜೆಟ್ ಸ್ಯಾಂಕ್ಷನ್ ಆಗಿರ್ಲಿ, ಇದಕ್ಕೆ ಆಗ್- ಆಗ್ತಾ ಇಲ್ಲ. ಸೊ ನಮ್ಮ ಮುಂದೆನೆ ತುಮಕೂರು ಅಂತ ಜಿಲ್ಲೆ ಒಂದ್ ಏನಿತ್ತು, ಸಿಟಿ ಅಂತ ಏನಿತ್ತು, ಅದೆಲ್ಲೋ ಹೊರಟೋಗಿದೆ ಈಗ. ಆದ್ರೆ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಏನಿದೆ, ಎಲ್ಲಿ ಎಲ್ಲಿತ್ತು ಅಲ್ಲೇ ಇದೆ. ಏನ್ ಅಷ್ಟೊಂದು ಕರೆಕ್ಟ್ ಆಗಿ ಅಭಿವೃದ್ಧಿ ಅಂತ ನಾವು ನೋಡಿದ್ರೆ ಅದಾಗ್ತಿಲ್ಲ. ಕಾರಣ ಏನಂದ್ರೆ ಇಲ್ಲಿ ರಾಜಕಾರಣಿ ಮಾಡಿರೋರು ಸುಮಾರು ಜನ, ಅದು ಶಾಸಕರಾಗಿರ್ಬೋದು, ಆ ಸಂಸದರಾಗಿರ್ಬೋದು, ಸುಮಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಲೀಡರ್ಸ್ ಆಗಿರ್ಬೋದು, ಇವರೆಲ್ಲ ಪ್ರಾಪರ್ ಪ್ರಾಪರ್ ಲೀಡರ್ಸ್ ಇರಲ್ಲ ಇವರು ಜಿಲ್ಲೆಯಲ್ಲಿ. ಮುಖ್ಯವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅವ್ರಿಗೆಲ್ಲ ನಾನು ವಿನಂತಿ ಮಾ- ವಿನಂತಿ ಮಾ- ವಿನಂತಿ ಮಾಡ್ಕೊಂತೀನಿ. ಯಾಕಂದ್ರೆ ಏನಂದ್ರೆ ಅವರು ಮುಖ್ಯವಾಗಿ ಈ ನಗರ ಅಭಿವೃದ್ಧಿಗೋಸ್ಕರ ಏನಿದೆ ಒಂದು ಬಜೆಟ್ ತುಂಬಾ ಜಾಸ್ತಿ ತಗೊಂಡು ಮನವಿ ಮಾಡಿ ಜಾಸ್ತಿ ಸ್ಯಾಂಕ್ಷನ್ ಮಾಡ್ಕೊಳ್ಬೇಕಂತ ನಾನು ಮುಖ್ಯವಾಗಿ ಅವ್ರಿಗೆ ಮನವಿ ಮಾಡ್ತೀನಿ ಫಸ್ಟು. ಎರಡನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಈ ಅಸೆಂಬ್ಲಿಯಲ್ಲಿ ಸ್ಪೆಷಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ವೋಟರ್ಸ್ ಇದ್ದಾರೆ. ಇಲ್ಲಿ ಕೂಲಿ ಕಾರ್ಮಿಕರಾಗಿರ್ಲಿ, ಪೌರ ಕಾರ್ಮಿಕರಾಗಿರ್ಲಿ, ಜನಸಂಖ್ಯೆ ಎರಡು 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 ಲಕ್ಷಕ್ಕಿಂತ ಜಾಸ್ತಿ ಇರುವಂತ ಒಂದು ಅಸೆಂಬ್ಲಿ ಇದು. ಸೊ ಇಲ್ಲಿ ಮುಖ್ಯವಾಗಿ ನಾವು ನೋಡಿದ್ರೆ ಎಲ್ಲಾ ಕಡೆ ಒಂದು ಕ್ಲೀನ್ಲಿನೆಸ್ ಇರಲ್ಲ, ಸ್ವಚ್ಛತೆ ಇರಲ್ಲ, ಎಲ್ಲಾ ಕಡೆ ಗಲೀಜು, ಇದೆಲ್ಲ ಹಾಕೊಂಡು ಬರ್ತಾ ಇದೆ. ಸುಮಾರು ವರ್ಷಗಳಿಂದ ಕಾಲ ಇದು ನಡ್ಕೊಂಡು ಬರ್ತಾನೆ ಇದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದ್ರೆ ಪೌರ ಕಾರ್ಮಿಕರು ಯಾರಿದ್ದಾರೆ ಅವರ ಭರ್ತಿಯನ್ನು ಸಹ ಕರೆಕ್ಟ್ ಆಗಿ ಅವ್ರ ವೇಕೆನ್ಸೀಸ್ ಅನ್ನು ಫುಲ್ಫಿಲ್ ಮಾಡ್ತಿಲ್ಲ. ನಗರಸಭೆಯಿಂದ ಆಗಿರ್ಲಿ, ಆ, ಬೇರೆ ಮೇಲೆ ಮೇಲೆ ವರ್ಗದ ಅಧ- ಅಧಿಕಾರಿಗಳೇ ಆಗಿರ್ಲಿ. ಯಾಕಂದ್ರೆ ಪದೇ ಪದೇ ಏನ್ ವಿಷಯ ಬರ್ತಿದೆ ಅಂದ್ರೆ ಬಜೆಟ್ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಸುಮಾರು ಕಡೆ ಈ ಸಮಸ್ಯೆಗಳು ಬರ್ತಿದೆ. ಅದೇ ಕಾರಣದಿಂದ ನಮ್ಮ ಜಿಲ್ಲೆ ತುಂಬಾ ಬ್ಯಾಕ್ವರ್ಡ್ ಆಗ್ತಿದೆ ದಿನ ದಿನ. ಆ, ಪ- ಪೌರ ಇದು ಸ್ವಚ್ಛತೆ ಕಾನ್ಸೆಪ್ಟ್ ಅಲ್ಲಿ ಆಗಿರ್ಲಿ, ಮತ್ತೆ ಕರೆಕ್ಟ್ ಆಗಿ ಪ್ರಾಪರ್ ಡೆಲಿಗೇಷನ್ ಆಫ್ ಏನಾದ್ರೂ ಒಂದು ಡ್ಯೂಟೀಸ್ ಆಗಿರ್ಲಿ, ಇದರಲ್ಲಿ ನಾವು ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ತುಂಬಾ ತುಂಬಾ ಇದು ಏನು ದುರ್ಬಳಕೆ ಆಗ್ತಿದೆ. ಸೊ ಅದಕ್ಕೆ ನಮ್ಮ ಇನ್ನೊಂದು ಆ, ಆ, ಮನವಿ ಏನಂದ್ರೆ, ಪೌರ ಕರ್ಮಿ ಪೌರ ಕಾರ್ಮಿಕರು ಯಾರಿದ್ದಾರೆ, ಎಷ್ಟೊಂದು ವೇಕೆನ್ಸೀಸ್ ಇರಬೇಕು. ಆಕ್ಚುಲಿ ಈಗ ಸಪೋಸ್ ಒಂದು ವಾರ್ಡ್ ಅಲ್ಲಿ ಜನಸಂಖ್ಯೆ ನೋಡಿದ್ರೆ ನಾವು ಸುಮಾರು ಐದು ಸಾವಿರಕ್ಕಿಂತ ಆರು ಸಾವಿರ ಜನಸಂಖ್ಯೆ ಇರುತ್ತೆ. ವೋಟರ್ಸ್ ನಾಲ್ಕು ಸಾವಿರ ಐದು ಸಾವಿರ ವೋಟರ್ಸ್ ಇರ್ತಾರೆ. ಅದರಲ್ಲಿ ಏನ್ ಟೆಂಪರರಿ ಬೇಸಿಸ್ ಅಲ್ಲಿ ಪೌರ ಕಾರ್ಮಿಕರ ಏನು ವೇಕೆನ್ಸೀಸ್ ಏನು ಫುಲ್ಫಿಲ್ ಮಾಡಿ ಇಟ್ಟಿದ್ದಾರೆ ಇವರು. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನಮ್ಮೆಲ್ಲರಿಗೂ ಗೊತ್ತಾಗ್ಬೇಕು. ಅದೇ ಕಾರಣ ನಮ್ಮ ಆ, ಕೋಲಾರ ಏನಿದೆ ಸ್ವಚ್ಛತೆಯಿಂದ ದೂರ ದೂರ ನಾವು ನೋಡಿದ್ರೆ ಕ್ಲೀನ್ಲೆಸ್ ಆಗಲಿ ಸ್ವಚ್ಛತೆ ಆಗಲಿ ಮೇಂಟೈನ್ ಆಗ್ತಾ ಇಲ್ಲ. ಸೊ ಇದು ಒಂದು ಮನವಿ ಮನವಿ ನಮ್ದು. ಪೌರ ಕಾರ್ಮಿಕ ಪೌರ ಪೌರ ಕಾರ್ಮಿಕರು ಒಂದು ವಾರ್ಡ್ಗೆ ಒಂದು ಐದೈದು ನಾಲ್ಕು ನಾಲ್ಕು ಕಾರ್ಮಿಕರು ಪೌರ ಕಾರ್ಮಿಕರಿಗೆ ಏನ್ ಮಾಡ್ಬೇಕು, ಅಪಾಯಿಂಟ್ ಮಾಡ್ಬೇಕು. ಅದಕ್ಕೋಸ್ಕರ ಏನ್ ಬಜೆಟ್ ಕೇಳುತ್ತೆ, ಏನ್ ಬಜೆಟ್ ಆಗ್ಬಹುದು, ಅದನ್ನು ಒಂದು ಮಂಡನೆ ಏನಿದೆ, ಒಂದು ರಿಕ್ವೆಸ್ಟ್ ಏನಿದೆ ನಮ್ಮ ಶಾಸಕರಾದ ಆ, ಈ ಈ- ಈ ವಿಧಾನಸಭಾ ಶಾಸಕರಾದ ಅವ್ರಿಗೆ ಅವ್ರಿಗೆ ಏನಿದೆ ಅವ್ರಿಗೆ ವಿನಂತಿ ಮಾಡ್ತೀವಿ ನಾವು, ಅವರು ಇದ್ರ ಬಗ್ಗೆ ಬಜೆಟ್ ಬಜೆಟ್ ಬಗ್ಗೆ ಇವರು ಗಮನ ಹರಿಸಿ ಸ್ವಲ್ಪ ಕೇಳ್ಕೊಳ್ಬೇಕಂತ. ಸೊ ಅದೇ ರೀತಿ ಮೂರನೇದಾಗಿ ಈ ಆಶ್ರಯ ಸ್ಕೀಮ್ ಅಂತ ಏನಿದೆ, ಬಡವರಿಗೆ, ಕೂಲಿ ಮಾಡೋರಿಗೆ, ಮತ್ತೆ ಪೂರ್ ಕಮ್ಯುನಿಟಿ ಅಂತ ಏನಿದೆ, ಇವ್ರಿಗೆಲ್ಲ ಒಂದ್ ಮನೆಗಳ ಆ, ವ್ಯವಸ್ಥೆ ಮಾಡ್ಕೊಡ್ಬೇಕಂತ ನಮ್ಮ ಈ ಬಜೆಟ್ ಅಲ್ಲಿ ಮಂಡನೆ ಮಾಡ್ಬೇಕಂತ ನಾವು ಇಲ್ಲಿ ಕೇಳ್ಕೊಂತಾ ಇದೀವಿ. ಇದರಲ್ಲಿ ನಾವು ನೋಡಿದ್ರೆ ಸುಮಾರು ಹದಿನೈದು ಸಾವಿರ ಜನ, ಹದಿನೈದು ಸಾವಿರ ಅಪ್ಲಿಕೆಂಟ್ಸ್ ಮುನ್ಸಿಪಾಲಿಟಿಯಲ್ಲಿ ಅಪ್ಲಿಕೇಶನ್ ಹಂಗೆ ಬಿಸಾಕಿ ಇಟ್ಟಿದ್ದಾರೆ, ಪೆಂಡಿಂಗ್ ಇದೆ. ಯಾರ್ದು ಕೇಳ್ತಾನೆ ಇಲ್ಲ, ಯಾರು ಕೇಳೋರೇ ಇಲ್ಲ. ಸರ್ವೆ ನಡೆದಿದೆ, ಅಪ್ರೂವಲ್ ಪ್ರಾಸೆಸ್ ಅಂತ ಏನಿದೆ ಅದು ನಡೆದಿದೆ. ಬಟ್ ಆದ್ರೂ ಅವರಿಗೆ ಆ ಸಿಕ್ಕವಂತ ಏನು ಮನೆ ಆಗಿರ್ಲಿ, ಆಶ್ರಯ ಸ್ಕೀಮ್ ಹದಿನೈದು ವರ್ಷದಿಂದ ಆಫೀಸರ್ಸ್ ನ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ನಮ್ಗೆ ಜಾಗ ತೋರಿಸಿ, ನಮ್ಗೆ ಇದು ತೋರಿಸಿ, ಅದು ತೋರಿಸಿ, ನಮ್ಗೆ ಬಜೆಟ್ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಇದ್ರ ಇದ್ರ ಪರವಾಗಿ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಕೋಲಾರ ಸ್ಪೆಸಿಫಿಕ್ ಕೋಲಾರ ಜಿಲ್ಲೆಗಾಗಿ ಇದೊಂದು ಸ್ಪಷ್ಟನೆ ಮಾಡಿ, ಇದು ಒಂದು ರಿಕ್ವೈರ್ಮೆಂಟ್ ತಗೊಂಡು ಬಜೆಟ್ ಎಷ್ಟು ಮಾಡಿ ಬಜೆಟ್ ಕೇಳ್ಬೋದು ಅಂತ ಅದೊಂದು ಪ್ಲಾನ್ ಮಾಡಿ ಬಜೆಟ್ ಅನ್ನು ಸ್ಯಾಂಕ್ಷನ್ ಮಾಡ್ಬೇಕಂತ ನಾವು ಇಲ್ಲಿ ಕೇಳ್ಕೊಂತಾ ಇದೀವಿ. ಸೊ ಮತ್ತೆ ಇನ್ನೊಂದು ನಾಲ್ಕನೇ ವಿಚಾರ, ಈ ಈ- ಇಷ್ಟೊಂದು ದೊಡ್ಡ ಜಿಲ್ಲೆಯಲ್ಲಿ ಎಲ್ಲಿನೂ ನಾವು ಒಂದು ಕಸಾಯಿ ಖಾನೆ ನೋಡಕ್ ನಮ್ಗೆ ಸಿಗ್ತಾ ಇಲ್ಲ. ಕೌ ಸ್ಲಾಟರ್ ಹೌಸ್ ಆಗಿರ್ಲಿ, ಕಸಾಯಿ ಖಾನೆ ಆಗಿರ್ಲಿ ಸಿಗ್ತಾ ಇಲ್ಲ. ಒಂದಿತ್ತು, ಅದನ್ನು ಸರಿಯಾಗಿ ನಡೆಸ್ತಾ ಇರಲಿಲ್ಲ, ಬೇರೆ ಬೇರೆ ವಿಚಾರಗಳಿದೆ. ಸೊ ಇಲ್ಲಿ ಕೆಲಸ ಮಾಡೋರು ಸುಮಾರು ಜನ ನಮ್ಗೆ ಗೊತ್ತಿದೆ, ಆ, ಜಾಸ್ತಿ ಜನ ಸ್ಲಾಟರ್ ಮಾಡೋರು, ಕಸಾಯಿ ಕಸಾಯಿ ಕೆಲಸ ಇದೆ, ಏನೇನು ಕಸಾಯಿ ಕೆಲಸ ಏನಿದೆ ಅದ್ ಮಾಡೋರು, ಆ ಪ್ರೊಫೆಷನ್ ಇರೋರು ಜಾಸ್ತಿ ಜನ. ಸೊ ಅದಕ್ಕೆ ಈ ಕ್ಲೀನ್ನೆಸ್ ಮೇಂಟೈನ್ ಆಗ್ಬೇಕು, ಒಂದು ಕರೆಕ್ಟ್ ಆಗಿ ಆ ಪ್ರಾಪರ್ ವೇ ಇಂದ ನಡ್ಸ್ ನಡ್ಸ್ಕೊಳ್ಬೇಕಂದ್ರೆ ಒಂದು ಕಸಾಯಿ ಖಾನೆ ಅದು ಅದಕ್ಕೆ ಬೇಕಾಗಿರುತ್ತೆ. ಆ ಸಕ್ ಆ ಕಸಾಯಿ ಖಾನೆಗೆ ಒಂದು ಡಿಮ್ಯಾಂಡ್ ಮಾಡಿ ಆ, ಒಂದು ಬಜೆಟ್ ಆಗಿರ್ಲಿ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಕೇಳ್ಕೊಂತಾ ಇದೀವಿ. ಸೊ ಅದೇ ತರ ಆರನೇದಾಗಿ ಆ, ಎಲ್ಲ ಕಡೆ ಎಲ್ಲ ಜಿಲ್ಲೆಯಲ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಗಿರ್ಲಿ, ಯು ಪಿ ಎಸ್ ಸಿ ಆಗಿರ್ಲಿ, ಕೆ ಎಸ್ ಆಗಿರ್ಲಿ, ಕೆ ಪಿ ಎಸ್ ಆಗಿರ್ಲಿ, ಇದಕ್ಕೆ ಒಂಥರ ಇನ್ಸ್ಟಿಟ್ಯೂಟ್ ನಮ್ಮ ಜಿಲ್ಲೆಯಲ್ಲಿ ನಮ್ ನಮ್ಗೆ ನೋಡಕ್ ಸಿಗ್ತಾ ಇಲ್ಲ. ಏನು ಬೆಂಗಳೂರಲ್ಲಿ ನಡೀತಿದೆ ಒಂದು ಹಜ್ ಭವನ್ ಅಲ್ಲಿ U P S C model, coaching model, competitive classes model, ಅದೇ ತರ ನಮ್ಮ ಜಿಲ್ಲೆಯಲ್ಲಿ ನಾವು ಏನ್ ಮಾಡ್ಬೇಕು, ನಾವು ಆಗ್ರಹ ಆಗ್ರಹ ಆಗ್ರಹಣೆ ಮಾಡ್ತಾ ಇದೀವಿ ಗ- ನಮ್ಮ ರಾಜ್ಯ ಸರ್ಕಾರದಿಂದ ಅವ್ರು ಏನ್ ಮಾಡ್ಬೇಕು, ಒಂದು U P S C model, class model, competitive ಮಾಡೆಲ್ಗೆ ಒಂದು ಇನ್ಸ್ಟಿಟ್ಯೂಟ್, ಒಂದು ಕರೆಕ್ಟ್ ಆಗಿ ಪ್ರಾಪರ್ ಪ್ಲಾನಿಂಗ್, ಒಂದು ಕರೆಕ್ಟ್ ಆಗಿ ಟೀಚಿಂಗ್ ಫ್ಯಾಕಲ್ಟಿ, ಇದನ್ನು ಏನ್ ಮಾಡ್ಬೇಕು ಅವ್ರು ಅರೇಂಜ್ ಮಾಡ್ಕೊಡ್ಬೇಕಂತ ನಾವು ಇದರಲ್ಲಿ ಈ ಪ್ರೆಸ್ ಪ್ರೆಸ್ ಮೀಟ್ ಅಲ್ಲಿ ನಾವು ಆಗ್ರಹಣೆ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಏಳನೇ ಪಾಯಿಂಟ್ ಬಂದು, ಆ, ನಮ್ಮ ಜಿಲ್ಲೆಯ ಒಂದು ಹಳೆಯ ದೇವಸ್ಥಾನ ಸೋಮೇಶ್ವರ ಟೆಂಪಲ್, ಅದು ನಮ್ಗೆಲ್ಲರಿಗೂ ಗೊತ್ತಿದೆ.
ಎಷ್ಟೋ ವರ್ಷಗಳಿಂದ ಕಾಲ ನಾವು ನೋಡ್ತಿದ್ರೆ ಅದು ಹೆಂಗ್ ನಡೀತಿದೋ ಏನೋ ಬೇರೆ ವಿಚಾರ. ಬಟ್ ಆದ್ರೂ ಅದರದ್ದು ರಿನೋವೇಷನ್ ಆಗಿರ್ಲಿ, ಅದಕ್ಕೆ ಪೇಂಟ್ ಆಗಿರ್ಲಿ, ಅಟ್ಲೀಸ್ಟ್ ಒಂದು ನಮ್ಮ ದೇಶ, ನಮ್ಮ ಜಿಲ್ಲೆ ಒಂದು ಹಳೆಯ ಜಿಲ್ಲೆ, ಹಿಸ್ಟಾರಿಕಲ್ ಜಿಲ್ಲೆ. ಇದರಲ್ಲಿ ನೋಡಿದ್ರೆ ಮಾನ್ಯುಮೆಂಟ್ಸ್ ಆಗಿರ್ಲಿ, ಆರ್ಕಿಯಾಲಜಿಕಲ್ ಸರ್ವೆ ಪ್ರಕಾರ ಕರೆಕ್ಟ್ ಆಗಿ ಮಾನ್ಯುಮೆಂಟ್ಸ್ ಮೇಂಟೈನ್ ಮಾಡ್ತಿಲ್ಲ. ಸೊ ಅದರಲ್ಲಿ ಸೋಮೇಶ್ವರ ಟೆಂಪಲ್ ನಾವು ಈಗ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಏನ್ ಮಟ್ಟದಲ್ಲಿ ಇದೆ ಅಂತ. ಸೊ ಅದಕ್ಕಿಂತ ನಾವು ಏನ್ ಮಾಡ್ತಾ ಇದೀವಿ, ಒಂದು ಖಂಡನೆ ಮಾಡ್ತಾ ಇದೀವಿ. ಒಂದು ಖಂಡನೆ ಮಾಡಿ ಒಂದು ನಮ್ದು ಆಗ್ರಹಣೆ ಏನಂದ್ರೆ ಸೋಮೇಶ್ವರ ಟೆಂಪಲ್ಗೂ ಒಂದು ಬಜೆಟ್ ಸ್ಯಾಂಕ್ಷನ್ ಆಗಿ ಅದು ರಿನೋವೇಷನ್ ಕೆಲಸ ಏನಿದೆ ಅದಾಗಬೇಕಂತ. ಸೊ ಅದ್ರ ಜೊತೆಯಲ್ಲಿ ಕೆ ಸಿ ವ್ಯಾಲಿ ಅಂತ ಏನು ನೀರಿದು ಸಪ್ಲೈ ಆಗ್ತಿದೆ, ಅದ್ರಲ್ಲಿ ನೋಡಿದ್ರೆ ಗಲೀಜ್ ನೀರು ಬರ್ತಿದೆ, ಫಿಲ್ಟ್ರೇಷನ್ ಇಲ್ಲ. ಫಸ್ಟ್ ಫಿಲ್ಟ್ರೇಷನ್ ಆಗಿರ್ಲಿ, ಸೆಕೆಂಡ್ ಫಿಲ್ಟ್ರೇಷನ್ ಆಗಿರ್ಲಿ, ಇದು ಕರೆಕ್ಟ್ ಆಗಿ ಆಗ್ತಿಲ್ಲ. ಇದು ನಾವು ನಾವು ಆಗ್ರಹಣೆ ಮಾಡೋದೇನಂದ್ರೆ, ನಮ್ಮ ಆಗ್ರಹ ಏನಂದ್ರೆ ಮೂರ್ level, three levels of verification ಅದು ಆ ನೀರ್ದು ಆಗ್ಬೇಕು. ಯಾಕಂದ್ರೆ ಇದರಿಂದ ಸುಮಾರು ಜನ ಸುಮಾರು ಜನ ಕಾಯಿಲೆಗಳು ಬಂದ್ಬಿಡ್ತಿದೆ, ಸುಮಾರು ಜನ ಡಿಸೀಸ್ ಬರ್ತಿದೆ. ಸೊ ಅದರಿಂದ ಹೆಲ್ತ್ ಅಂತ ಏನಿದೆ, ಒಂದು ಹೆಲ್ತಿ ಲೈಫ್ ಅಂತ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೇಂಟೈನ್ ಆಗ್ತಿಲ್ಲ. ಸೊ ಅದರಲ್ಲಿ ನಾವು ಕೆ ಸಿ ವ್ಯಾಲಿ ಈ ವಾಟರ್ ಸಪ್ಲೈ ಅಲ್ಲಿ ವಾಟರ್ ಸಪ್ಲೈ ಏನಾಗ್ತಿದೆ, ಇದು ತ್ರೀ ಲೇಯರ್ಸ್ ಆಫ್ ಫಿಲ್ಟ್ರೇಷನ್ ಆಗ್ಬೇಕು. ಅದಕ್ಕೆ ಬಜೆಟ್, ಅದಕ್ಕೆ ಸಂಬಂಧಪಟ್ಟಿದ್ದು ಬಜೆಟ್ ಏನಿದೆ ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಆಗ್ರಹಣೆ ಮಾಡ್ತಾ ಇದೀವಿ, ಅದಕ್ಕೆ ಸ್ಯಾಂಕ್ಷನ್ ಆಗ್ಬೇಕಂತ. So at last over all ನಾವು ನೋಡಿದ್ರೆ ಬಜೆಟ್ ಯಾವಾಗ್ಲೂ ಅಷ್ಟೇ ಜನಪರ ಬಜೆಟ್ ಇರಬೇಕು, ಜನಕ್ಕೋಸ್ಕರ ಉಪಯೋಗಗಳಾಗಬೇಕು, ಜನ ಜನರಿಗೆ ವ್ಯವಸ್ಥೆ ಆಗ್ಬೇಕು. ಅದಕ್ಕೆ ಏನೋ ಒಂದು ಬಜೆಟ್ ಸ್ಯಾಂಕ್ಷನ್ ಆಗಿ ಎಲ್ಲೋ ಒಂದು ದುರ್ಬಳಕೆ ಮಾಡ್ಕೊಳ್ಳೋದು, ಗೌರ್ಮೆಂಟ್ ಅವರು, ಆಫೀಸರ್ಸ್ಗಳು ದುರ್ಬಳಕೆ ಮಾಡ್ಕೊಳ್ಳೋದು ಇದು ಸರಿಯಲ್ಲ. ಉದಾಹರಣೆಗಾಗಿ ಈ ಎಸ್ ಸಿ ಎಸ್ ಟಿ ಅಂತ ಏನ್ ಲಾಸ್ಟ್ ಟೈಮ್ ಒಂದು ಬಜೆಟ್ ಏನು ಸ್ಯಾಂಕ್ಷನ್ ಆಗಿತ್ತು, ಅದರಲ್ಲಿ ನೋಡಿದ್ರೆ ನಾವು ಮೂವತ್ತ್ ಮೂರು ಸಾವಿರ ಕೋಟಿ ಸುಮಾರು ಬಜೆಟ್ ಅನ್ನ ಮೂವತ್ತ್ ಮೂರು ಸಾವಿರ ಕೋಟಿ ಬಜೆಟ್ ಏನು ಏನಿತ್ತು ಸ್ಯಾಂಕ್ಷನ್ ಆಗಿತ್ತು. ಎಷ್ಟು? ಮೂವತ್ತ್ ಮೂರು ಸಾವಿರ ಕೋಟಿ ರೂಪಾಯಿ S T S T S C S ಟಿಗೆ ಅಂತ ಅನುಕೂಲ ಒಂದು ಏನೋ ಸ್ಯಾಂಕ್ಷನ್ ಆಗಿದ್ದು ಬಜೆಟ್. ಅದರಲ್ಲಿ ನೋಡಿದ್ರೆ ಸುಮಾರು ನಲ್ವತ್ತು ಐವತ್ತು ಪರ್ಸೆಂಟ್ ಇಂದ ಬಜೆಟ್ ಏನಾಗಿದೆ ಈ ಫ್ರೀ ಬೀಸ್ಗೋಸ್ಕರ ಇವರು ಗೌರ್ಮೆಂಟ್ ಅವರು ದುರ್ಬಳಕೆ ಮಾಡಿದ್ದಾರೆ, ಉಪಯೋಗ ಮಾಡಿಕೊಂಡಿದ್ದಾರೆ. ಸೊ ಇದನ್ನು ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ನೋಡ್ಕೊಳ್ಬೇಕು. ಮತ್ತೆ ಅಲ್ಪಸಂಖ್ಯಾತರಂತ ಏನಿದೆ ಒಂದ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಈ ಸರ್ಕಾರಕ್ಕೆ ನಮ್ಮ ಕೊಡುಗೆ, ನಮ್ಮ ದೇಣಿಗೆ, ನಮ್ಮ ಕಾಂಟ್ರಿಬ್ಯೂಷನ್ ಅಂದ್ರೆ ತೊಂಬತ್ ಪರ್ಸೆಂಟ್ ಗಿಂತ ಜಾಸ್ತಿ ಹಾಕಿರೋ ವೋಟ್ ನಾವು. ಆದ್ರೆ ನಮಗೆ ಬಜೆಟ್ ಲಾಸ್ಟ್ ಟೈಮ್ ಸಿಕ್ಕಿದ್ದು ಎಷ್ಟಂದ್ರೆ ಮೂರು ಮೂರು ಸಾವಿರ ಕೋಟಿನೂ ಅಲ್ಲ. ನಮ್ಮ ಬಜೆಟ್, ನಮ್ಮ ಜನಸಂಖ್ಯೆ, ನಮ್ಮ ಪರ್ಸೆಂಟೇಜ್ ನಾವು ನೋಡಿದ್ರೆ ಸುಮಾರು ಹದಿನೈದು ಹದಿನೈದರಿಂದ ಹದಿನಾರು ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಅಫಿಷಿಯಲ್ ಇದೀವಿ. ನಾವು ವೋಟಿಂಗ್ ಕೊಟ್ಟಿರೋದು ನೋಡಿದ್ರೆ ಎಷ್ಟೋ ಸುಮಾರು ನಲವತ್ತು ತೊಂಬತ್ತು ಪರ್ಸೆಂಟ್ ವೋಟಿಂಗ್ ನಾವು ಪರ್ಸೆಂಟೇಜ್ ಕಾಂಟ್ರಿಬ್ಯೂಷನ್ ನಾವು ಕೊಟ್ಟಿದ್ದೀವಿ. ಬಟ್ ಆದ್ರೂ ಗೌರ್ಮೆಂಟ್ ಕಡೆಯಿಂದ ಈ ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಗೌರ್ಮೆಂಟ್ ಏನಿದೆ ಇವ್ರ ಕಡೆಯಿಂದ ಬರೀ ಮೂರು ಸಾವಿರ ಕೋಟಿ ಅಂತ ಏನಿದೆ ಅನುದಾನ ನಮಗೆ ಸಿಕ್ಕಿದೆ. ಸೊ ಈ ಮೂರು ಮೂರು ಸಾವಿರ ಕೋಟಿ ಅಂತ ಏನಿದೆ ಅನುದಾನ ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ನೋಡ್ಕೊಳ್ಬೇಕು. ಸೊ ಇದನ್ನೆಲ್ಲ ಮುಂದೆ ಇಟ್ಕೊಂಡು ನಮ್ಮ Social Democratic Party of India ವತಿಯಿಂದ ನಾವು ಈ ಪ್ರೆಸ್ ಮೀಟ್ ಅನ್ನು ಹಮ್ಮಿಕೊಂಡಿದ್ದೀವಿ. ಆ ನಮ್ಮ ಆಗ್ರಹ ಏನಂದ್ರೆ ರಾಜ್ಯ ಸರ್ಕಾರದಿಂದ ಒಂದು ಜನಪರ ಬಜೆಟ್ ಅನ್ನು ಏನು ಏನಿದೆ ಸ್ಪಷ್ಟನೆ ಮಾಡಬೇಕು, ಮಂಡನೆ ಮಾಡ್ಬೇಕಂತ ನಾವು ಆಗ್ರಹಣೆ ಮಾಡ್ತಾ ಇದೀವಿ.